So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಬ್ಯೂಟಿಫುಲ್ ಪ್ರೋಮೋ ಬಂದಿದೆ, ನೋಡ್ಕೊಬೋಣ ಬನ್ನಿ.
ಬಿಗ್ ಬಾಸ್ ಮನೆಯಲ್ಲಿ ಬಾಲ್ಯದ ಬ್ಯೂಟಿಫುಲ್ ನೆನಪುಗಳು.
ಸೂಪರ್ ಅಲ್ಲ? ಧರ್ಮ ಕ್ಯೂಟ್, ಶಿಶಿರ್
ನನಗೆ ಚಿಕ್ಕ ವಯಸ್ಸಲ್ಲಿ ಹುಡುಗಿ ಗೆಟಪ್ ಎಲ್ಲ ರೆಡಿ ಮಾಡಿದ್ದಾರೆ.
ಸಣ್ಣ ಇರ್ತಾ ಭಾಳ ಓಡಾಡಿದ್ದೆ, ಬರೀ ಭಜನೆ ಆಡಕ ಅಲ್ಲಿ ಇಲ್ಲಿ ಹೋಗ್ತಿದ್ದೆ.
ಇವಾಗಲೂ ಕಡಿಮೆ ಇಲ್ಲ.
ಆದ್ರೆ ನಮ್ಮಪ್ಪ ಮಾತ್ರ ಜಗ್ ಹೊಡೆದ.
ಚಪಾತಿ ಲಟ್ಟಣಿಗೆ ತಗೊಂಡ್ ಹೊಡೆದಿದ್ರು ಕಣ್ಣಿಗೆ.
ಮೋಕ್ಷಿ ಕ್ಯೂಟ್
ನನ್ನ ಮಗಳು ಇದು ನೋಡಿದಾಗಿಂದ ನನ್ನ ಎಲ್ಲ ಮರ್ತೋಗ್ತಾ ಇದೆ. ಬಿಗ್
ಕ್ಯೂಟ್.
ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಇವತ್ತು ಒಂದು ಕಲರ್ಫುಲ್ ಡೇ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ಎಪಿಸೋಡು, ಕಾದ್ ನೋಡೋಣ. ಆ್ಯಂಡ್ ಇವಾಗ ಅವರ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲನೂ ಕೂಡ ಕಲೆಕ್ಟ್ ಮಾಡಿ ತೋರಿಸ್ತಾ ಇದ್ದಾರೆ. ನಮಗೂ ಕೂಡ ತುಂಬ ಜನದ ಫೋಟೋಗಳನ್ನ ನೋಡಿ ತುಂಬ ಖುಷಿ ಆಯಿತು ಆ್ಯಕ್ಚುಲಿ. ಆ್ಯಂಡ್ ಗೌತಮಿ ನೋಡಿ ಗೈಸ್ ಹೇಗಿದ್ದಾರೆ ಅಂತ, ಕ್ಯೂಟ್ ಗುರು. ಮಕ್ಕಳಲ್ಲಿ ಇದ್ದ ಮಕ್ಕಳಿದ್ದಾಗ ನೋಡೋಕ್ಕೆ ಚೆಂದ ಅನ್ಸುತ್ತಲ್ಲ. ಆ್ಯಂಡ್ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ನಮ್ಮ ಚೈತ್ರ ಕುಂದಾಪುರ ಅವರು. ಸೊ ಅವ್ರಿಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ, ಸ್ವಲ್ಪ ದೊಡ್ಡವರಾದಾಗ ತೆಗೆದಿರುವಂಥದ್ದು ಗೊತ್ತಾಗುತ್ತೆ ಇವಾಗ ಅದೇ ರೀತಿ ಇರುವಂಥದ್ದವರು. ಇದಾದಮೇಲೆ ನಮ್ಮ ಶಿಶಿರ್ ಗುರು, ಯಪ್ಪ ಗೊತ್ತಾಗುತ್ತೆ ಆ್ಯಕ್ಚುಲಿ, ಬಟ್ ಸಡನ್ನಾಗಿ ಗೊತ್ತಾಗಲ್ಲ. ಅಂದರೆ ಇವಾಗ ಆಲ್ರೆಡಿ ಶಿಶಿರ್ ಅಂತ ಗೊತ್ತಿರೋದಕ್ಕೆ ಒಂದು ಗೆಸ್ ಮಾಡ್ಬೋದು, ಬಟ್ ಇಲ್ಲಾಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಕ್ಯೂಟ್, ಚೆನ್ನಾಗಿದ್ದಾರೆ ಅವಳೆ. ಆ್ಯಂಡ್ ಇದು ಕ್ಲಿಯರಾಗಿ ನನಗಂತೂ ಗೊತ್ತಾಗಲಿಲ್ಲ ಅಂತಲೇ ಹೇಳ್ಬೋದು. ನಮ್ಮ ಧರ್ಮ ಅವರು ಎಷ್ಟು ಜನ ಗೆಸ್ ಮಾಡ್ರಿ ಗೈಸ್ ಧರ್ಮ ಅವರೇ ಅಂತ, ತುಂಬ ಚೇಂಜಸ್ ಇದೆ ಆ್ಯಕ್ಚುಲಿ. ಇನ್ನು ಮೋಕ್ಷಿ ಯಪ್ಪ ಈ ಲೆವೆಲ್ ಕ್ಯೂಟ್ ಆಗೋಲ್ಲ ಗುರು, ಯಪ್ಪ ತುಂಬ ಕ್ಯೂಟ್ ಆಗಿದ್ದಾರೆ ಆ್ಯಕ್ಚುಲಿ ಇನ್ನೂ ಚಿಕ್ಕವರಾಗಿದ್ದಾಗ. ಇವಾಗ ಏನು ಗೊತ್ತಾ, ಆ ಮೆಮೊರೀಸ್ನ ಕಲೆಕ್ಟ್ ಮಾಡಿಕೊಂಡು ನೆನ್ಸ್ಕೋತಿರ್ತಾರಲ್ಲ, ಇನ್ನು ಇನ್ನು ಎಪಿಸೋಡಲ್ಲಿ ಕೂಡ ತುಂಬ ಜನ ಮಾತಾಡ್ತಾರೆ ಅದ್ರ ಮೆಮೊರೀಸ್ಗಳ ಬಗ್ಗೆ, ಇನ್ನೂ ಚೆನ್ನಾಗಿರುತ್ತೆ. ಸೀರಿಯಸ್ಲಿ ಕ್ಯೂಟ್ ಗುರು, ಚೆನ್ನಾಗಿ ಮಾಡಿದ್ದಾರೆ ಒಟ್ಟಿನಲ್ಲಿ. ಇನ್ನೂ ತುಂಬ ಜನದ್ದು ಫೋಟೋ ಹಾಕಿಲ್ಲ, ನಾಳೆ ಹಾಕಿದಾಗ ಕಂಪ್ಲೀಟ್ ಡೀಟೇಲಾಗಿ ಒಬ್ಬರು ಫೋಟೋಗಳನ್ನ ಹಾಕಿ ಮಾತಾಡೋಣ. ಒಟ್ಟಿನಲ್ಲಿ ಒಂದು ಒಳ್ಳೆ ಎಪಿಸೋಡ್ ಅಂತ ಅನಿಸುತ್ತೆ.
ಬಿಗ್ ಬಾಸ್ ಮನೆಯಲ್ಲಿ
ಆ್ಯಂಡ್ ಇವತ್ತು ಚಿಲ್ಡ್ರನ್ಸ್ ಡೇ ಇದೆಯಲ್ಲ, ಆ ಸ್ಪೆಷಲಾಗಿ ಇದೆಲ್ಲ ಮಾಡ್ತಿರುವಂಥದ್ದು. ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ಇವಾಗ ನಮ್ಮ ರಾಮಾಚಾರಿ ಸೀರಿಯಲ್ ಹೀರೋ ಮತ್ತು ಹೀರೋಯಿನ್ ಬಂದಿದ್ದಾರೆ, ಇಂಟ್ರೆಸ್ಟಿಂಗ್ ಮಾಡಿದ್ದಾರೆ.
ಬಾಲ್ಯದ ಬ್ಯೂಟಿಫುಲ್ ನೆನಪುಗಳು.
ಆ್ಯಂಡ್ ಎಲ್ಲರೂ ಕೂಡ ಏನೇನು ಶೇರ್ ಮಾಡ್ಕೋತಾರೆ ಅದನ್ನು ಕಾದು ನೋಡಬೇಕು. Because ಎಲ್ಲರಿಗೂ ಕೂಡ ಒಂದಿಷ್ಟು ಮೆಮೊರೀಸ್ ಅನ್ನೋದಿರುತ್ತೆ. ಎಸ್ಪೆಷಲಿ ಒಂದು ಫೋಟೋ ಅಂತ ಬಂದಷ್ಟೇ ಒಂದಿಷ್ಟು ಕತೆಗಳಿರುತ್ತೆ, ಓಕೆನಾ. ಸೊ ಅದೆಲ್ಲ ಇವಾಗ ಹೇಳ್ಕೊತಿರೋ ನಮಗೆ ಹಳೆ ನಮ್ಮ ನೆನಪುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ನೋಡೋಣ. ಬಟ್ ಧರ್ಮನ್ ಮಾತ್ರ ಗ್ಯಾರಂಟಿ ನಾವು ಗೆಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ.
ನನಗೆ ಚಿಕ್ಕ ವಯಸ್ಸಲ್ಲಿ ಹುಡುಗಿ ಗೆಟಪ್ ಎಲ್ಲ ಹಾಕಿ ತುಂಬಾ
ಆ್ಯಕ್ಚುಲಿ ತುಂಬ ಜನ ಈ ಥರ ಮಾಡ್ತಾರೆ, ಯಾರಿಗೆ ಹೆಣ್ಮಕ್ಳಿರಲ್ವೋ ಅವ್ರಿಗೆ ಹೆಣ್ಮಕ್ಳ ಥರ ಬಟ್ಟೆ ಹಾಕಿ ಗಂಡು ಮಕ್ಳಿಗೇ ಫೋಟೋ ತೆಗ್ಸುವಂಥದ್ದು ನಡೆಯುತ್ತೆ. ನಿಮ್ಗೆ ಯಾರಾದ್ರು ಆ ಥರ ತೆಗ್ಸಿದ್ದೀರಾ?
ರೆಡಿ ಮಾಡಿದ್ದಾರೆ.
ಸಣ್ಣ ಇರ್ತಾ ಭಾಳ ಓಡಾಡಿದ್ದೆ, ಬರೀ
ಆ್ಯಕ್ಚುಲಿ ನಮ್ಮ ಹನುಮಂತಣ್ಣ ಇವಾಗಲೇನು ಕಡಿಮೆ ಇಲ್ಲ ಗುರು, ಇವಾಗಲೂ ಅದೇ ಕತೆನೇ.
ಭಜನೆ ಆಡಕ ಅಲ್ಲಿ ಇಲ್ಲಿ ಹೋಗ್ತಿದ್ದೆ. ಆದ್ರೆ ನಮ್ಮಪ್ಪ ಮಾತ್ರ ಜಗ್ ಹೊಡೆದ.
ಅಂದರೆ ಜಗ್ಗು ಅಂದರೆ ಜಾಸ್ತಿ ಅಂತ ತುಂಬ ಅಂತ ಅನಿಸುತ್ತೆ ಅಲ್ಲ.
ಚಪಾತಿ ಲಟ್ಟಣ್ಗೆ ತಗೊಂಡು ಹೊಡೆದಿದ್ರು ಕಣ್ಣಿಗೆ.
ಎಲ್ಲರದು ಒಂದಿಷ್ಟು ಮೆಮೊರೀಸ್ಗಳು ಬರ್ತಾ ಇದೆ.
ನನ್ನ ಮಗಳು ಇದು ನೋಡ್ದಾಗಿಂದ ನನ್ನ ಎಲ್ಲ ಮರ್ತೋಗ್ತಾ ಇದೆ.
ಗೋಲ್ಡ್ ಸುರೇಶ್ ಅವರು, ಸೊ ಅವ್ರ ಮಗಳನ್ನ ತುಂಬ ಮಿಸ್ ಮಾಡ್ಕೋತಿದ್ದಾರೆ, ಕ್ಲಿಯರಾಗಿ ಗೊತ್ತಾಗ್ತದೆ. ಸೊ ತುಂಬ ಚೆನ್ನಾಗಿದೆ ಗುರು ಎಪಿಸೋಡ್ ಮಾತ್ರ ಇವತ್ತಿರುತ್ತಂತೂ, ಚೆನ್ನಾಗಂತೂ ಇರುತ್ತೆ. ಕಾದ್ ನೋಡೋಣ ಹೇಗನ್ನಿಸ್ತು ಗೈಸ್ ಪ್ರೊಮೋ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತಪ್ಪ. ಸಿಗೋಣ ನಾಳೆ. Thank you guys, love you guys, bye.